Audio Jungle.
ಮತ್ತು ಅದಕ್ಕೆ ಮೊದಲು ಬರ್ತಾ ಇರುವಂಥ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಎಲ್ಲ ವೀಕ್ಷಕರಿಗೆ ಇದು ಹೇಳೋದಕ್ಕೆ ಬಯಸ್ತೀನಿ. ಈ ಬಾರಿಯ ದೀಪಾವಳಿ ಮತ್ತು ರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ಕರ್ನಾಟಕದ ಜನತೆಯ ಜೊತೆಗೆ ಇಡೀ ರಾಷ್ಟ್ರಾದ್ಯಂತ ಜನರು ನೆಮ್ಮದಿಯಿಂದ ಬದುಕಬೇಕು. ಅಕಾಲಿಕ ಮಳೆ ಆಗ್ತಾ ಇದೆ, ಅಕಾಲಿಕ ಬರಗಾಲ ಬರ್ತಾ ಇದೆ, ದವಸ ಧಾನ್ಯಗಳ ಏರಿಳಿತಗಳನ್ನು ನಾವು ನೋಡ್ತಾ ಇದ್ದೀವಿ. ಸಾರ್ವಜನಿಕರು, ಜನಸಾಮಾನ್ಯರು ನೆಮ್ಮದಿಯಿಂದ ಬದುಕಬೇಕು. ಆ ರೀತಿಯಲ್ಲಿ ತಾಯಿ ಚಾಮುಂಡೇಶ್ವರಿ ಅನುಗ್ರಹ ಮಾಡಲಿ. ಎಲ್ಲ ವೀಕ್ಷಕರಿಗೆ ನಾನು ಮತ್ತೊಮ್ಮೆ ಈ ಬಾರಿಯ ದೀಪಾವಳಿ ಮತ್ತು ದಸರಾ ರಾಜ್ಯೋತ್ಸವದ ಈ ಒಂದು ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ನಮಸ್ಕಾರ.
Yeah.